ನಮ್ಮೆಲ್ಲ ಜಗದೀಶ್ ಚೌಧರಿ ಅಭಿಮಾನಿಗಳು ಮತ್ತು ಬಿಜೆಪಿ ಎಲ್ಲ ಕಾರ್ಯಕರ್ತರು ಈ ಒಂದು ಇನ್ನು ಕೆಲವೇ ದಿನಗಳಲ್ಲಿ, ಇನ್ನೊಂದು 2-3 ದಿವಸದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯಣ್ಣವ್ರನ್ನ ನಾವೆಲ್ಲ ನಿಯೋಗವನ್ನು ಭೇಟಿ ಮಾಡಿ ಇದ್ರ ಬಗ್ಗೆ ಸವಿಸ್ತರವಾಗಿ ಅವ್ರಿಗೆ ಒಂದು ಮಾಹಿತಿಯನ್ನು ಕೊಟ್ಟು, ಯಾಕೆ ಏಕಾಏಕಿ ನಿರ್ಧಾರ ಮಾಡಿ ನೀವು ಕೊಟ್ಟಿರ್ತಕ್ಕಂಥದ್ದು ಸ್ಪಷ್ಟೀಕರಣ ನೋಟಿಸ್ ಕೊಟ್ಟಿರೋದಿರಾ, ಆದರೆ ಜಿಲ್ಲಾಧ್ಯಕ್ಷರು ಯಾಕೆ ಉಚ್ಚಾಟನೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ರಾಜ್ಯಾಧ್ಯಕ್ಷರಿಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡಿ ಮುಂದೆ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು ಅನ್ನೋದನ್ನ ನಾವೆಲ್ಲ ಕೂತು ತೀರ್ಮಾನ ಮಾಡಿ ನಿರ್ಧರಿಸ್ತೀವಿ. ಸರ್, ಪಕ್ಷದಲ್ಲಿ ನಾನೇ ಸಹ ನಾನು ತಪ್ಪು ಮಾಡಿದ್ರೆ ಪಕ್ಷ ಕ್ರಮ ಕೊಳ್ಳಿ, ಪಕ್ಷಕ್ಕೆ ನಾವೇನಿದ್ರು ತಲೆಬಾಗ್ತೀವಿ. ಆದರೆ ನಮಗೆ ಒಂದು ನೋಟಿಸ್ ಕೊಡಬೇಕು, ನಮ್ಮದು ಅಭಿಪ್ರಾಯ ತಿಳ್ಕೊಳಕ್ಕೆ ಕಾರಣ ಕೇಳಬೇಕಲ್ಲ. ಈಗ ನಾನು ತಪ್ಪು ಮಾಡಿದ್ರೆ ನಾನು ತಲೆಬಾಗೋಣ, ಆದರೆ ನಮಗೆ ನೋಟಿಸ್ ಕೊಡೋಲ್ಲ. ಏಕಾಏಕಿ ನೀವು ಉಚ್ಚಾಟನೆ ಮಾಡಿದ್ರೆ ಅದು ಒಂಥರ ಭಾಳ ನೋವಿನ ಸಂಘ ಆಗ್ತದೆ. ಮತ್ತು ಅವ್ನು ಏನೋ ಅವರು ಉತ್ತರ ಅಭಿಪ್ರಾಯನೇ ಕೇಳ್ದಲ್ಲಿ ತೆಗ್ದಾಕಿರೋದಂಥದ್ದು ಭಾಳ ನೋವು ಆಗ್ತದೆ. ಅದು ಅಭಿನಂದನಾ ಸಮಾರಂಭದಲ್ಲಿ ಈ ಮದ್ಯದ ಹಂಚಿಗೆ ಎಣ್ಣೆ ಹಂಚಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ಅದನ್ನು ಸ್ಪಷ್ಟೀಕರಣ ಕೊಡಿ, ಇದು ನಮ್ಮ ಪಾರ್ಟಿಲಿ ಮಾಡ್ತಕ್ಕಂಥ ತಪ್ಪು ಅಂತೇಳಿ ಅದು ಸ್ಪಷ್ಟೀಕರಣ ಕೊಡಿ ಅಂತ ಕೇಳಿದ್ದಾರೆ. ಆದರೆ ಜಿಲ್ಲಾಧ್ಯಕ್ಷರು ಉಚ್ಚಾಟನೆ ಪತ್ರ ಅಂತ ಕಳಿಸಿದ್ದಾರೆ ಏಕಾಏಕಿ. ಅದ್ರ ಬಗ್ಗೆ ನಾವು ಯಾಕೆ ಏಕಾಏಕಿ ನಿರ್ಧಾರ ತಗೊಂಡ್ರು ಅನ್ನೋದು ನಮಗೆಲ್ಲ ಕಾರ್ಯಕರ್ತರು ಗೊಂದಲ ಇದೆ. ಯಾರೋ ಮಾತು ಕೇಳಿ ಏಕಪಕ್ಷೀಯ ನಿರ್ಧಾರ ತಗೊಂಡು ಮಾಡಿರ್ತಕ್ಕಂಥದ್ದೇ ಇದು ಅನ್ನೋಂತೇಳಿ ಎದ್ದು ಕಾಣಿಸೋಂಥ ಒಂದು ಶಂಕೆ ಕಾಣಿಸ್ತಾ ಇದೆ.
ಈ ಮಾಜಿ ಸದಸ್ಯರು ನಾಗರಾಜ್ ಅವರು ಮತ್ತು ಈ ನಾಗರಾಜಣ್ಣವರು ಇಬ್ಬರು ವೇದಿಕೆ ಮೇಲೆ ಬರಬೇಕು.
ಉಚ್ಚಾಟನೆ ಮಾಡಿರೋದು ನಿಜ. ಯಾಕಂದ್ರೆ ಅದು ಒಂಥರ ಮುಜುಗರ ತರ್ತಕ್ಕಂಥ ಕೆಲಸ ಆಗಿತ್ತು. ಬಹುಶಃ ಅವ್ರ ಗಮನಕ್ಕೆ ಬಂದಿದೆಯೋ ಇಲ್ಲ ಬೇರೆ ಯಾರಾದರೂ ಮಾಡಿದಾರೋ, ಆದರೆ ಬೇರೆ ಬೇರೆ ಮಾಧ್ಯಮದಲ್ಲಿ ಎಲ್ಲ ಬಂದಿರೋದ್ರಿಂದ ಅದು ಪಕ್ಷದಲ್ಲಿ ತೀರ್ಮಾನವನ್ನು ತಗೊಂಡಿದ್ದಾರೆ.
ನಮ್ಮ AW engineers ಸಾಹೇಬರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಸವೇಗೌಡರು, ತೋಟಗೆರೆ ಮಾಜಿ ಅಧ್ಯಕ್ಷರು ಬಸವೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಮರುಪರಿಶೀಲನೆ ಮಾಡಬೇಕು ಅಂತೇಳಿ ನಾವು ರಾಜ್ಯಾಧ್ಯಕ್ಷರಲ್ಲಿ ಕೂಡ ಮತ್ತು ಜಿಲ್ಲಾಧ್ಯಕ್ಷರಲ್ಲಿ ಕೇಳ್ಕೊಂತೀವಿ ನಾವು.
ಸರ್, ರಾಜ್ಯಾಧ್ಯಕ್ಷರು ಅದನ್ನ
ಕಾಂಟ್ರಾಕ್ಟರ್ ತಿಮ್ಮೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಪರಿಶೀಲನೆ ಮಾಡ್ರಿ ಅಂತ ಹೇಳ್ತಾರೆ. ಜಿಲ್ಲಾಧ್ಯಕ್ಷರು ನೋಟಿಸ್ ಕೊಡ್ಬೇಕಿತ್ತು.
ಬಿಡಪ್ಪ, ಅದೇನು ದೊಡ್ಡ ಕೆಲಸ, ದೊಡ್ಡ ವಿಚಾರ ಅಲ್ಲ ಬಿಡ್ರಿ, ಅದು ಬಿಟ್ಬಿಡ್ರಿ.
ಅಲ್ಲ, ಇದು ದೊಡ್ಡ ವಿಚಾರ ಆಗಿದೆ ಸರ್. ರಾಜ್ಯಾಧ್ಯಕ್ಷರು ನೋಟಿಸ್ ಕೊಡ್ಬೇಕು, ನೋಟಿಸ್ ಕೊಡ್ರಿ ಅಂತ ಹೇಳಿದ್ದಾರೆ.
ನೋಡ್ರಿ,
ಜಿಲ್ಲಾಧ್ಯಕ್ಷರು ನೋಟಿಸ್ ಕೊಡ್ಬೇಕಿತ್ತು.
ಏಕಪಕ್ಷೀಯ ನಿರ್ಧಾರ ತಗೊಂಡಿದಾರ ಅಂತ.
ಏಕಾಏಕಿ ಉಚ್ಚಾಟನೆ ಮಾಡಿದ್ದಾರೆ. ಇದು ಏಕಪಕ್ಷೀಯ ನಿರ್ಧಾರನ ಅಂತ ಸರ್.
ನಾಗರಾಜ್ ಅವರು.
ಅಲ್ಲ, ಅದನ್ನ ನೀವು ಪ್ರಶ್ನೆ ಮಾಡಂಗಿಲ್ಲ, ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ.
ಸರ್, ಈಗ ನಮ್ಮ ಮೆಟ್ರೋ.